ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar Lok Sabha ಕ್ಷೇತ್ರದ ಚುನಾವಣೆ.ನಾಮಪತ್ರ ಸಲ್ಲಿಸಿದ ಕೈ ಅಭ್ಯರ್ಥಿ ಸಾಗರ್ ಖಂಡ್ರೆ. ಕೈ ನಾಯಕರೊಂದಿಗೆ ತೆರಳಿ ಚುನಾವಣಾಧಿಕಾರಿಗೆ ನಾಮಪತ್ರ ಸಲ್ಲಿಸಿದ ಕೈ ಅಭ್ಯರ್ಥಿ. ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಶಾಸಕ ಅಶೋಕ್ ಖೇಣಿ, ಎಂಎಲ್ಸಿ ಅರವಿಂದ ಅರಳಿ ಸಾಥ್.
ಇವತ್ತಿನ ದಿವಸ 17ನೇ ತಾರೀಕಿಗೆ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದೇವೆ ನಮ್ಮೆಲ್ಲ ನಾಯಕರ ಜೊತೆ, ನಮ್ಮ ಬಿ ಫಾರ್ಮ್ ಜೊತೆ. ಮತ್ತೆ ಇವಾಗ ರ್ಯಾಲಿ ಮುಖಾಂತರ ನಾವು ಗಣೇಶ್ ಮೈದಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಸಮಾವೇಶ ಮಾಡ್ತಿದ್ದೀವಿ. ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ನಮಗೆ ಆಶೀರ್ವಾದ ಮಾಡುವುದಕ್ಕೆ. ಅದಕ್ಕೆ ಬೀದರ್ ಜಿಲ್ಲೆಯ ಜನತೆ ಕೂಡ ನಮಗೆ ಇದೇ ರೀತಿ ಆಶೀರ್ವಾದ ಮಾಡ್ತಾರೆ ಅಂತ ಅನ್ನೋದು ನಮಗೆ ನಂಬಿಕೆ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ರೆಸ್ಪಾನ್ಸ್ ಹೆಂಗಿದೆ ಸರ್? ಕ್ಯಾಂಪೇನಲ್ಲಿ ರೆಸ್ಪಾನ್ಸ್?
ಕ್ಯಾಂಪಿನಲ್ಲಿ ಎಲ್ಲ ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲಾ ಪಂಚಾಯತ್ಗಳಲ್ಲಿ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಎಲ್ಲಾ ಪಂಚಾಯತ್ಗಳಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. ಯುವಕರು ಒಂದು ಹೊಸ ಮುಖ ನೋಡ್ಬೇಕಂತ ಇದ್ದಾರೆ.
ಏ ಅಣ್ಣ, ಕ್ಯಾಮ್ರಾ ತೆಗೀರಿ.
ಯಾರು ಬಿಜೆಪಿ ಅವ್ರ ಅಭ್ಯರ್ಥಿ ಇದ್ದಾರೆ, ಅವ್ರ ಮೇಲೆ ಬಹಳಷ್ಟು ಜನ ನಾರಾಜ್ ಆಗಿದ್ದಾರೆ. ನಾನು ಒಂದ್ ಪ್ರಶ್ನೆ ಕೇಳ್ತೀನಿ ಎಲ್ಲಾ ಪಂಚಾಯತ್ಗಳಿಗೆ ಹೋಗಿದಾಗ, ನೀವು ಎಷ್ಟು ಜನ ಅವ್ರ ಮುಖ ನೋಡಿದೀರ ಅಂತಂದ್ರೆ 99% ಯಾರು ಅವ್ರಿಗೆ ಇನ್ನೂ ತನಕ ನೋಡಿಲ್ಲ. ಫೋನ್ ಮೇಲೆ ನೋಡಿರ್ಬೋದು, ವಾಟ್ಸ್ಆಪ್, ಫೇಸ್ಬುಕ್ ಮೇಲೆ ನೋಡಿರ್ಬೋದು, ಆದ್ರೆ face to face real life ಅಲ್ಲಿ ಇನ್ನೂ ಯಾರು ನೋಡಿಲ್ಲ. ಅವ್ರು ಎಷ್ಟೋ ಜನ ಹೇಳ್ತಾರೆ ಇನ್ನು ಅವ್ರ ಊರಿಗೆ ಬಂದಿಲ್ಲ, ಪಂಚಾಯತಿಗೆ ಬಂದಿಲ್ಲ, ಅನುದಾನ ತಂದು ಕೊಟ್ಟಿಲ್ಲ ಅಂತ. ಅದಕ್ಕೆ ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ದಾರೆ.
ಇವತ್ತು ರಾಮನವಮಿ ಶುಭಾಶಯ ಏನಾದ್ರು?
ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನನ್ಗೆ ತುಂಬಾ ಸಂತೋಷ ಆಗಿದೆ. ಇವತ್ತಿನ ದಿವಸ ನಾವೆಲ್ಲರೂ ನಮ್ಮೆಲ್ಲ ನಾಯಕರ ಜೊತೆ ನಾವು ರಾಮನವಮಿ ದಿವಸ ನಾವು ನಾಮಿನೇಷನ್ ಸಲ್ಲಿಸ್ತಾ ಇದ್ದೀವಿ.
ಸರ್, ನೀವು
ಸಮಸ್ತ ನಾಡಿನ ಜನತೆಗೆ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂತಹ ಸಾಗರ್ ಖಂಡ್ರೆ ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸಾವಿರಾರು ಜನ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯ ಮುಖಂಡರುಗಳೆಲ್ಲರೂ ಅವರ ಈ ಒಂದು ನಮ್ಮ ಸಮಾವೇಶದಲ್ಲಿ ಭಾಗವಹಿಸಲಿಕ್ಕೆ, ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ. ಇವತ್ತೇನು ಯುವಕರಲ್ಲಿ ಏನು ಉತ್ಸಾಹ ಇದೆ, ಏನು ಹುಮ್ಮಸ್ಸಿದೆ, ಯುವ ಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಇವತ್ತು ನಮ್ಮ ವರಿಷ್ಠರು ಯುವಕರಿಗೆ ಅಭ್ಯರ್ಥಿ ಮಾಡಿದರೆ ಒಂದು ಹೊಸ ಚಿಂತನೆ, ಒಂದು ಹೊಸ ಇವತ್ತು ಪರಿವರ್ತನೆ ಆಗ್ತದೆ, ಒಂದು ಹುಮ್ಮಸ್ಸು ಉತ್ಸಾಹ ಬರ್ತದೆ ಅನ್ನುವಂಥ ದೃಷ್ಟಿಯಿಂದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಸಲ ಅವರು ಕಾನೂನು ಪದವೀಧರಾಗಿದ್ದಾರೆ. ಈ ಸಲ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜನರ ಏನೊಂದು ಆಲೋಚನೆಗಳಿದೆ, ಜನರ ಹುಮ್ಮಸ್ಸು, ಉತ್ಸಾಹ, ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ ನೋಡಿದರೆ ಮತ್ತು ನಮ್ಮ ಸರ್ಕಾರದ ಏನು ಸಾಧನೆ ಇದೆ, ಗ್ಯಾರಂಟಿಗಳನ್ನು ನಾವೇನು ಅನುಷ್ಠಾನ ಮಾಡಿದ್ದೇವೆ, ಅದರಿಂದ ಬಹಳಷ್ಟು ಪ್ರಭಾವಿತರಾಗಿದ್ದಾರೆ. ಹೀಗಾಗಿ ಸಾಗರ್ ಖಂಡ್ರೆ ಅವರ ಗೆಲುವು ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಂತರ ಸರ್, ಅಂತರ ಎಷ್ಟಂತರ ಸರ್?
ಅಂತರ ನಾನೇನು ಯಾರಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಒಟ್ಟಿಗೆ ಗೆಲ್ತಾರೆ, ನಿಶ್ಚಿತವಾಗಿ ಗೆಲ್ತಾರೆ, 100ಕ್ಕೆ 100% ಗೆಲ್ತಾರೆ ಅಂತ ಹೇಳಿಕ್ಕೆ ಬಯಸ್ತೇನೆ.
ಸರ್, ರಾಹುಲ್ ಗಾಂಧಿ ಬರ್ತಾರೆ ಏನ್ರಿ? ಮಲ್ಲೇಶ್ವರ ರಾಹುಲ್ ಗಾಂಧಿ ಬಂದಿದ್ದಾರೆ. ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ, ಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು.
ಹೌದು, ಮತ್ತೆ ನಮ್ಮೆಲ್ಲರ ರಾಷ್ಟ್ರೀಯ ನಾಯಕರಾದಂತಹ ಮಾನ್ಯ ರಾಹುಲ್ ಗಾಂಧಿ ಅವರು ಕರ್ನಾಟಕ ರಾಜ್ಯಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ಭಾರತ್ ಜೋಡೋ ಯಾತ್ರೆ ಮಾಡಿದ್ದಾರೆ, ಎರಡನೇ ಹಂತದ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡಿದ್ದಾರೆ, ಜನರ ಸಂಕಷ್ಟಗಳನ್ನು ಆಲಿಸಿದ್ದಾರೆ. ಸರ್ವಧರ್ಮ ಸಮಭಾವ ಅನ್ನುವಂಥ ರೀತಿಯಲ್ಲಿ, ಸರ್ವರಿಗೂ ಸಮಬಾಳು ಎನ್ನುವಂಥ ರೀತಿಯಲ್ಲಿ ಪ್ರಣಾಳಿಕೆಯನ್ನು ಕೊಟ್ಟಿದ್ದಾರೆ. ಅವರಾಗಲಿ, ಖರ್ಗೆಜಿ ಅವರಾಗಲಿ, ಈಗಾಗಲೇ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯ ದೇಶದಲ್ಲಿ ಸಂಪೂರ್ಣವಾಗಿ ಪರಿವರ್ತನೆ ಆಗ್ತದೆ, ಬದಲಾವಣೆ ಆಗ್ತದೆ, ಬದಲಾವಣೆ ಗಾಳಿ ಬೀಸ್ತಾ ಇದೆ. ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಪಕ್ಷ ಸರ್ಕಾರ ಬರ್ತದೆ ಅನ್ನುವಂತ ಒಂದು ವಿಶ್ವಾಸ ನನಗಿದೆ.
ಸರ್, ಕುಮಾರಸ್ವಾಮಿ ಅವ್ರು ಬಂದ್ರೆ ಏನೋ
ಈಗಾಗಲೇ ನಮ್ಮ ಪಕ್ಷದ ಅಭ್ಯರ್ಥಿ ಆದಂತಹ ಸಾಗರ್ ಖಂಡ್ರೆಜಿಯವರು, ನಾವೆಲ್ಲರೂ ಸೇರಿ, ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ಜಿಯವರು, ಅಶೋಕ್ ಖೇಣಿಯವರು, ತಾಳಪ್ಪಳ್ಳಿಯವರು, ಅರವಿಂದ ಅವರೆಲ್ಲ ಸೇರಿ ನಾಮಿನೇಷನ್ ಫೈಲ್ ಮಾಡಿದ್ವಿ. ನಿನ್ನೆ ಹುಮ್ನಾಬಾದಲ್ಲಿ ಕೂಡ ನಾವೆಲ್ಲ ಸೇರಿ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ಕೂಡ ಇಡೀ ಜಿಲ್ಲೆಯಿಂದ, ಇಡೀ 8 ಮತಕ್ಷೇತ್ರದಿಂದ ಸಾಕಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಅವರೆಲ್ಲ ಸ್ವಇಚ್ಛೆಯಿಂದ ಬಂದಿದ್ದಾರೆ. ಇವತ್ತು ಇಲ್ಲಿಂದ ಬಸವೇಶ್ವರ ಮೂರ್ತಿಯಿಂದ ಮೆರವಣಿಗೆ ಮುಖಾಂತರ ಗಣೇಶ್ ಮೈದಾನವರೆಗೆ ಹೋಗಿ ಅಲ್ಲಿ ಒಂದು ಸಭೆಯನ್ನು ಉದ್ದೇಶಿಸಿ ನಾವೆಲ್ಲ ಮಾತಾಡಿ, ಇವತ್ತು ಸಾಗರ್ ಖಂಡ್ರೆ ಅವರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ, ಇವತ್ತು ಈಗಾಗಲೇ ಅವ್ರು ಹೇಳಿದ ಹಾಗೆ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರ ವಾತಾವರಣ ಇದೆ. ಇವತ್ತ ಬರ್ತಕ್ಕಂಥ ಏನು ಮೇ 7ನೇ ತಾರೀಕು ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸಾಗರ್ ಖಂಡ್ರೇಜಿ ಅವರು ಗೆಲ್ತಾರ ಅಂತ ನಮಗೆ ವಿಶ್ವಾಸ.
Thank you.